ಈಗ ಪ್ರಶ್ನೋತ್ತರ ಶಾಂತನ್ ಗೌಡ ಡಿಜಿ ಅವರೇ.
ಮಾನ್ಯ ಸಭಾಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ 980ನ್ನ ಮಾನ್ಯ ಸಾರಿಗೆ ಸಚಿವರು ಕೇಳಬೇಕು.
ರಾಮಲಿಂಗಾರೆಡ್ಡಿ ಅವರು. ರಾಮಲಿಂಗಾರೆಡ್ಡಿ 980,
80, 980.
980.
ಸಭಾಧ್ಯಕ್ಷರೇ, ಉತ್ತರ ಒದಗಿಸಿಲ್ಲ.
ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದಾರೆ. ಇದು ಹಳೇ ಕಾಲದ ಲೆಕ್ಕ ಅಂತ ಅನ್ಸುತ್ತೆ ನನಗೆ. ಇತ್ತೀಚೆಗೆ ಶಕ್ತಿಯೋಜನೆ ಬಂದ ಮೇಲೆ ಸಾಕಷ್ಟು ಬಸ್ಗಳ ಬೇಡಿಕೆ ಐತಿ. ವಿಶೇಷ ನನ್ನ ಕ್ಷೇತ್ರ ಹೊನ್ನಾಳಿ ತಾಲೂಕು, ಹೊನ್ನಾಳಿ ತಾಲೂಕು 20 ಕಿಲೋಮೀಟರ್ ಹಂತದಲ್ಲಿ 8 ತಾಲೂಕುಗಳು ಬರ್ತಾ ಬಂದೈತಿ. ನಮ್ಮಲ್ಲಿ ಸಾಕಷ್ಟು ಕಾಲೇಜ್ ಶಾಲಾ ಕಾಲೇಜಿವೆ.
ಮಾನೆಯವರು,
ಶಿವಮೊಗ್ಗ 20 ಕಿಲೋಮೀಟರ್ ದೂರದಿಂದ ಹೆಚ್ಚು ಬಸ್ಗಳ ಅವಶ್ಯಕತೆ ಇದೆ.
ಅಶೋಕ್ ಮಾನೆಯವರು,
ಕನಿಷ್ಠ ಒಂದು 50 ಬಸ್ ಆದರೂ ಒದಗಿಸ್ಕೊಡ್ಬೇಕು ಅಂತ ಮಾನ್ಯ ಸಾರಿಗೆ ಸಚಿವರು ವಿನಂತಿ ಮಾಡ್ಕೊಳ್ತೀನಿ.
ಮಾನೆ ಸೈಡ್ ಚೇರ್ ಇದೆ, ಕೂತ್ಕೊಳ್ಳಿ ಅಲ್ಲಿ. ಅಶೋಕ್ ಅವರೇ, ಪಕ್ಕ ಚೇರ್ ಇದೆ, ಕೂತ್ಕೊಳ್ಳಿ ಸರ್.
ಸಭಾಧ್ಯಕ್ಷರೇ, ಈ ಕರೋನಾ ಸಂದರ್ಭದಲ್ಲಿ ಒಂದು 3800 ಶೆಡ್ಯೂಲ್ಸ್ ಕ್ಯಾನ್ಸಲ್ ಮಾಡಿದ್ರು. ಆಮೇಲೆ ಏನಾಯಿತು, ಒಂದು ಬಸ್ಸಸ್ಸು ಕೂಡ ಬಂದಿರಲಿಲ್ಲ. ಈಗ ಬಸ್ಸಸ್ಸು ಕೂಡ ಎಲ್ಲ ಬರ್ತಾ ಇದೆ ಸಭಾಧ್ಯಕ್ಷರೇ. KSRTC ಒಂದಕ್ಕೆ 1000 ಬಸ್ಸು ಏಪ್ರಿಲ್ ಒಳಗಡೆ ಬರುತ್ತೆ. ಬಂದಂಥ ಸಂದರ್ಭದಲ್ಲಿ ಬಂದಿದೆ, ಆಗಲೇ ಬರ್ತಾ ಇದೆ.
ಈಗ ಪ್ರಶ್ನೋತ್ತರ ಶಾಂತನ್ ಗೌಡ ಡಿಜಿ ಅವರೇ.
ಮಾನ್ಯ ಸಭಾಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ 980ನ್ನ ಮಾನ್ಯ ಸಾರಿಗೆ ಸಚಿವರು ಕೇಳಬೇಕು.
ರಾಮಲಿಂಗಾರೆಡ್ಡಿ ಅವರು. ರಾಮಲಿಂಗಾರೆಡ್ಡಿ 980,
80, 980.
980.
ಸಭಾಧ್ಯಕ್ಷರೇ, ಉತ್ತರ ಒದಗಿಸಿಲ್ಲ.
ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದಾರೆ. ಇದು ಹಳೇ ಕಾಲದ ಲೆಕ್ಕ ಅಂತ ಅನ್ಸುತ್ತೆ ನನಗೆ. ಇತ್ತೀಚೆಗೆ ಶಕ್ತಿಯೋಜನೆ ಬಂದ ಮೇಲೆ ಸಾಕಷ್ಟು ಬಸ್ಗಳ ಬೇಡಿಕೆ ಐತಿ. ವಿಶೇಷ ನನ್ನ ಕ್ಷೇತ್ರ ಹೊನ್ನಾಳಿ ತಾಲೂಕು, ಹೊನ್ನಾಳಿ ತಾಲೂಕು 20 ಕಿಲೋಮೀಟರ್ ಹಂತದಲ್ಲಿ 8 ತಾಲೂಕುಗಳು ಬರ್ತಾ ಬಂದೈತಿ. ನಮ್ಮಲ್ಲಿ ಸಾಕಷ್ಟು ಕಾಲೇಜ್ ಶಾಲಾ ಕಾಲೇಜಿವೆ.
ಮಾನೆಯವರು,
ಶಿವಮೊಗ್ಗ 20 ಕಿಲೋಮೀಟರ್ ದೂರದಿಂದ ಹೆಚ್ಚು ಬಸ್ಗಳ ಅವಶ್ಯಕತೆ ಇದೆ.
ಅಶೋಕ್ ಮಾನೆಯವರು,
ಕನಿಷ್ಠ ಒಂದು 50 ಬಸ್ ಆದರೂ ಒದಗಿಸ್ಕೊಡ್ಬೇಕು ಅಂತ ಮಾನ್ಯ ಸಾರಿಗೆ ಸಚಿವರು ವಿನಂತಿ ಮಾಡ್ಕೊಳ್ತೀನಿ.
ಮಾನೆ ಸೈಡ್ ಚೇರ್ ಇದೆ, ಕೂತ್ಕೊಳ್ಳಿ ಅಲ್ಲಿ. ಅಶೋಕ್ ಅವರೇ, ಪಕ್ಕ ಚೇರ್ ಇದೆ, ಕೂತ್ಕೊಳ್ಳಿ ಸರ್.
ಸಭಾಧ್ಯಕ್ಷರೇ, ಈ ಕರೋನಾ ಸಂದರ್ಭದಲ್ಲಿ ಒಂದು 3800 ಶೆಡ್ಯೂಲ್ಸ್ ಕ್ಯಾನ್ಸಲ್ ಮಾಡಿದ್ರು. ಆಮೇಲೆ ಏನಾಯಿತು, ಒಂದು ಬಸ್ಸಸ್ಸು ಕೂಡ ಬಂದಿರಲಿಲ್ಲ. ಈಗ ಬಸ್ಸಸ್ಸು ಕೂಡ ಎಲ್ಲ ಬರ್ತಾ ಇದೆ ಸಭಾಧ್ಯಕ್ಷರೇ. KSRTC ಒಂದಕ್ಕೆ 1000 ಬಸ್ಸು ಏಪ್ರಿಲ್ ಒಳಗಡೆ ಬರುತ್ತೆ. ಬಂದಂಥ ಸಂದರ್ಭದಲ್ಲಿ ಬಂದಿದೆ, ಆಗಲೇ ಬರ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.